ಅದ್ಕೆ ಬನ್ನಿ ಬನ್ನಿ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಇಲ್ಲೇ ಮನೆ ಇರೋದು ಹಾ ಕಾವೇರಿ ಪರವಾಗಿಲ್ಲ ನಡಿ ಹೋಗೋಣ ಬೇಜಾರ್ ಮಾಡ್ಕೋಬೇಡಿ ಅದ್ಕೆ ನಮ್ಮ ಹತ್ರ ಕಾರ್ ಎಲ್ಲ ಇಲ್ಲ ನಾವು ಅಷ್ಟು ನನ್ಕುರುವಲ್ಲ ನೋಡ್ಕೊಂಡ್ರೆ ನಾನು ನಿಮ್ಮನ್ನ ಕಾರ್ ಮಾಡಿ ಕರ್ಕೊಂಡು ಹೋಗ್ಬೇಕು ಮನೆಗೆ ಆದ್ರೆ ನಮ್ಮ ಪರಿಸ್ಥಿತಿ ಹಾಗಿಲ್ಲ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ಅದ್ಕೆ ಕಾವೇರಿ ಪರವಾಗಿಲ್ಲ ಅಂತ ಹೇಳ್ತಾ ಇದೀನಲ್ಲ ನಾನು ಇಷ್ಟಪಟ್ಟೆ ಮದ್ವೆ ಮಾಡ್ಕೊಂಡಿದ್ದು ನನಗೇನು ಬೇಜಾರ್ ಇಲ್ಲ ಹೋಗೋಣ ಸರಿ ಅದ್ಕೆ ಬನ್ನಿ ನಿಮ್ಮ ಅಣ್ಣ ಮದುವೆ ಮಾಡ್ಕೊಬಿಟ್ನ ಏನಪ್ಪ ರಾಮು ನಮ್ಗೊಂದ್ ಮಾತು ಹೇಳಲ್ಲ ಮದುವೆ ಮಾಡ್ಕೊತೀನಿ ಅಂತ ಅದು ಅದು ಅಂಕಲ್ ಅದು ಅದು ವೀರಣ್ಣ ಅಣ್ಣ ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ ಅಲ್ಲ ಕಣಪ್ಪ ರಾಮು ಹೋಗ್ಲಿ ಬಿಡು ಆಮೇಲೆ ಮಾತಾಡ್ತೀನಿ ಅಂತಲ್ಲ ಆಯ್ತು ಆಯ್ತು ಹೆಂಗ ಮದುವೆ ಆಗಿದ್ಯಾ ಊಟ ಹಾಕ್ಸ್ಬೇಕಣಪ್ಪ ಮದ್ವೆಗಂತೂ ಊಟ ಹಾಕ್ಸ್ಲಿಲ್ಲ ಅಂಕಲ್ ಖಂಡಿತವಾಗ್ಲೂ ಊಟ ಹಾಕ್ಸ್ತೀವಿ ತಡ ಆಗಿದೆ ಮನೆಗೆ ಹೋಗ್ಬೇಕು ಸಂಜೆ ಆಗ್ತಿದೆ ಅದಕ್ಕಿಂತ ಮನೆ ತುಂಬಿಸ್ಕೋಬೇಕು ಸರಿನವ ಆಯ್ತು ಆಯ್ತು ಹೋಗ್ರಿ ಬನ್ನಿ ಅದಕ್ಕೆ ಬನ್ನಿ ಅದಕ್ಕೆ ಬನ್ನಿ ಅದಕ್ಕೆ ಇದು ನಮ್ಮ ಮನೆ ನಾವು ಇಲ್ಲೇ ಚಿಕ್ಕಪುಟ್ಟ ತರಕಾರಿಗಳನ್ನು ಹಾಕೋತಾ ಇರ್ತೀವಿ ಓಹ್ ಹೌದಾ ತುಂಬಾ ಚೆನ್ನಾಗಿದೆ ಕಾವೇರಿ ಹಾ ಬನ್ನಿ ಅದ್ಕೆ ಬನ್ನಿ ಬನ್ನಿ ಅದ್ಕೆ ನೋಡಿ ಇದೇ ನಮ್ಮನೆ ನಮ್ಮ ಪುಟ್ಟ ಮನೆ ನೀವು ಇನ್ಮೇಲೆ ನಮ್ಮನೆ ಮಹಾಲಕ್ಷ್ಮಿ ಕಾವೇರಿ ಯಾರು ನಿಮ್ಮನ್ನ ಮದುವೆ ಮಾಡ್ಕೊಬಿಟ್ನಾ ಹ್ಞೂ ಅಜ್ಜಿ ಅಣ್ಣನ್ ಮದುವೆ ಆಯ್ತು ಅಗಲೇ ಯಾಕರಾಮು ರಾಮು ಬಂದ್ ಮಾತು ಹೇಳಿದವಲ್ಲ ಮದುವೆ ಮಾಡ್ಕೋತಿದ್ದೀನಿ ಅಂತ ಅಲ್ಲ ಕುಮಾರನ ಮದುವೆ ಅಂತ ಹೋಗ್ಬಿಟ್ಟು ನೀನೇ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ಯಾ ಹುಡುಗಿ ಚೆನ್ನಾಗಿ ಆಯ್ತಪ್ಪ ಯಾವ ಹುಡುಗಿ ಅಜ್ಜಿ ಅದೊಂದು ದೊಡ್ಡ ಕಥೆ ಆಗೋಯ್ತು ಅಜ್ಜಿ கதையாகோய்த்தோ கதே நோயாத்தேனோ எங்கோ நீங்கள் மதுவே ஆய்த்தா நன்கூ சந்தோஷ ஆகைத்தப்பா எங்கோ நின் தங்கி ஆசைப்பட்டங்க நீங்கள் மதே நம்ம மொதல் இஷ்டாய் அந்த நான் அந்தப்பா எங்கோ நீங்கள் தங்கி ஆசை இடஸ் பட்டா அவழிங்கு ஷிஷி தடையக்காக அவர் நம்ம ஹௌது அஜ்ஜி நான் யாரும் அந்த இவ்வளோ நம்ம அண்ணன் மதவை ஆகை அந்த எல்லா தேவ் இச்சே அந்த நோடு கண்ணன் மக நன்கொந்து மாத கேள்வ அய்யோ அஜ்ஜி நமக்கு கத்தி இல்லை அண்ணன் மதை இவத்தாக அந்த நான் குமார் நன் மத அந்த ஹௌதல்வா அல்ல அது கேள்ண்டே ಓಲಿ ಬಿಡು ಆಮೇಲೆ ಕುತ್ಕೊಂಡು ಮಾತಾಡೋಣ ಏನಾಯ್ತು ಅಂತ ಈಗ ನೀವು ಅದ್ಕೆ ನಾ ಮನೆ ತುಂಬಿಸ್ಕೊಳ್ಳೋಣ ಹ್ಞೂ ಅಜ್ಜಿ ಆಯ್ತು ಬನ್ನಿ ನಾನೇ ಆರತಿ ಮಾಡ್ಲಾ ಏ ಬೇಡ ಕಣವ ನೀನು ಆರತಿ ಮಾಡ್ಬೋದು ಆದ್ರೆ ಮುತ್ತೈದಿದ್ರೆ ಆರತಿ ಮಾಡಿದ್ರೆ ಭಾಳ ಒಳ್ಳೇದಂತಾರಪ್ಪ ಅಜ್ಜಿ ಅಂದ್ರೆ ಯಾರು ಬರ್ತಾರೆ ಹೇಳಿ ಇವಾಗ ಏನಾಗಲ್ಲ ಬನ್ನಿ ನಾವೇ ಮಾಡೋಣ ಆಯ್ತು ನೋಡಿ ಇನ್ನೇನು ಮಾಡೋದು ನೋಡಿ ನೋಡಿ ಬನ್ನಿ ಅಣ್ಣ ಅದ್ಕೆ ಬನ್ನಿ ಇದೇ ನಮ್ಮ ಪುಟ್ಟ ಮನೆ ಅದಕ್ಕೆ ನೀ ಕಾವೇರಿ ಹೋಗ ಆರತಿ ತಟ್ಟಿ ತಗೊಂಬ ಆರತಿ ಮಾಡಿ ಒಳಗೆ ಕರ್ಕೊಬೇಕು ಹಂಗೆ ಸೇರ್ ತಗೊಬಂದ್ಬಿಡು ಸೇರಿಗೆ ಅಕ್ಕಿ ತುಂಬಿಸ್ಕೊಂಡು ಹಂಗೆ ಅಜ್ಜಿ ಬೆಲ್ಲ ಹಾಕಂಬ ಸರಿ ಅಜ್ಜಿ ಆಯ್ತು ಅಂದಂಗೆ ಏನವ ನಿನ್ನ ಹೆಸರು ಅಜ್ಜಿ ನನ್ನ ಹೆಸರು ಕಾವ್ಯ ಅಂತ ಕಾವ್ಯ ಚೆನ್ನಾಗೈತೆ ಚೆನ್ನಾಗೈತಿ ನಮ್ ರಾಮಿಗೆ ಒಳ್ಳೆ ಜೋಡಿ ಕಣವ ನೀನು ಏನ್ ನೋಡಿ ಇಷ್ಟಪಟ್ಟೆ ನೀನು ಅಜ್ಜಿ ಅದು ಅವ್ರ ಮನ್ಸು ನೋಡಿ ಇಷ್ಟ ಆಯ್ತು ಅಜ್ಜಿ ಹಬ್ಬ ಏನವ ಕಾವ್ಯ ನನ್ಗೆ ಈಗ ಸಮಾಧಾನ ಆಯ್ತು ಕಣವ ನಮ್ ರಾಮು ಎಷ್ಟೊಂದು ಕಷ್ಟಪಟ್ಟು ಗೊತ್ತೇನವ ಈಗಿನ ಕಾಲದಲ್ಲಿ ಹೆಣ್ಣು ಅವ್ರ ಮನೆ ನೋಡಿ ಅವ್ರ ಆಸ್ತಿ ನೋಡಿ ಮದುವೆ ಮಾಡ್ಕೊಳಕ್ ಒಪ್ಕತಾರೆ ಆದ್ರೆ ನೀನು ಮನಸ್ ನೋಡಿ ಒಪ್ಕೊಂಡೆ ಅಂತಲ್ಲ ನನಗೆ ಸಮಾಧಾನ ಆಯ್ತು ಇಷ್ಟ ಹೇಳ್ದಲ್ಲ ಸಾಕ್ ಬಿಡು ಮನೆ ನಾಚ್ಕಡೆ ಕಡೆ ನಡ್ಸ್ಕೊಂಡು ಹೋಗ್ತೇನೆ ನೀನು ஓகேவா கவேரி ஓகி நீ அத்திஹத்தி இடோவு நோட கவியா சேர்னா பல் ஓத்விட்டு பார்வளிக் மனைவி எல்லாம் ஒேதாக்லி அந்த கேட்கவ சரி அஜ்ஜி ஆய்த்து ஓத கணவா அக்கி நோடு மெனை தான் இன்ச்செல்ல இன்ச்சுல்ல மனைவி ஏழ்காத்த கணவா கவேரி ஹோகவா ஆர்த்தி மாஜி ஒன்று ஆடு அஜ்ஜி நன்காடெல்லாம் பரோதில்ல ஓ இரவா ನನ್ಗೂ ಕಣವ ಅವಾಗೆಲ್ಲ ಹೇಳ್ತಾ ಇದ್ದೆ ಇವಾಗ ಮರ್ತೋಗ್ಬಿಟ್ಟೈತೆ ಇರ್ಲಿ ತಗ ಬಾರವಾ ಕವಿಯ ಅವಳಿಗೆ ಬರ್ದಾಡಿಟ್ಟು ಬಾರವಾ ಸರಿ ಅಜ್ಜಿ ಸರಿ ಕಾವೇರಿ ನಾನ್ ಹೋಗಿ ಬಟ್ಟೆ ಬದಲಾಯಿಸಿಕೊಂಡ್ ಬರ್ತೀನಿ ಸ್ವಲ್ಪ ಕಾಫಿ ಗಿಡಮ್ಮ ಸರಿ ಅಣ್ಣ ಆಯ್ತಿನೋ ಬಟ್ಟೆ ಬದಲಾಯಿಸ್ಕೊಂಡ್ ಬಾ ನಾನು ಕಾಫಿ ಗಿಡ್ತೀನಿ ಅದಕ್ಕೆ ಬನ್ನಿ ಅದಕ್ಕೆ ನಾನ್ ನಿಮಗೆ ಬಟ್ಟೆ ಕೊಡ್ತೀನಿ ಅಮ್ಮಂದು ಸೀರೆ ಇದೆ ಕೊಡ್ತೀನಿ ಬನ್ನಿ ಸರಿ ಕಾವೇರಿ உடுகி பாழ்சப்பா நம்ம ரொம்பே ஒழை ஜோடி இவத்திங்க நீ மனைகொந்த கடை பருத்த நம் ரூ ஜீவனில் தேவ் ஈ கண்வனே இன்மேல் எல்லாத்தா அதுக்கே நன்கு ஷி ஆகி அதுக்கு நிஜவ்லூ நன்க நன பிரச்சனை கேள் ಏನು ಕಾವೇರಿ ಅದು ಅದಕ್ಕೆ ನಿಜೋಳ್ಲೂ ನಿಮಗೆ ನಮ್ಮ ಅಣ್ಣ ಇಷ್ಟನಾ ಅಲ್ಲ ನಿಜೋರು ನಿಮ್ಮ ಮನಸ್ಸರ ಹೇಳಿ ಯಾಕೆಂದ್ರೆ ನಿಮಗೆ ಇವಾಗ ನಮ್ಮ ಪರಿಸ್ಥಿತಿ ಏನು ಅಂತ ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ ನಮ್ಮ ಈ ಚಿಕ್ಕ ಮನೆ ಬರ್ತನಾ ನಮ್ಮದು ಆಸ್ತಿ ಅಂತ ಈ ಮನೆ ಬಿಟ್ಟರೆ ಅರ್ಧ ಜಮೀನ್ ಜಮೀನಿದೆ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಒಂದು ಒಡವೆ ಆಗಿರ್ಬೋದು ಬೇರೆ ಏನಾದರೂ ಆಸ್ತಿ ಆಗಿರ್ಬೋದು ನಮ್ಮ ಹತ್ರ ಹತ್ರ ಏನು ಇಲ್ಲ ಅದಕ್ಕೆ ನಾವು ಕೂರಿ ಮಾಡ್ಕೊಂಡು ತಿನ್ನೋರು ನಮ್ಮಣ್ಣ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗ್ತಾನೆ ಆಮೇಲೆ ಜಾಸ್ತಿ ಓದಿಲ್ಲ ಕೂಡ ನಮ್ಮ ಮನೆಯಲ್ಲಿ ಇರೋದು ನಾನು ನಮ್ಮಣ್ಣ ಇಬ್ರೇನೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಸಂಬಂಧಿಕರಂತೂ ಇದ್ರೂ ಇಲ್ಲ ಹೀಗಿರುವಾಗ ನಮ್ಮಣ್ಣ ನಿಮ್ಗೆ ಇಷ್ಟನಾ ಕಾವೇರಿ ಏನೆಲ್ಲ ಆಯ್ತು ಅಂತ ನಿನ್ಗೆ ಗೊತ್ತು ಮದ್ವೆ ಚೌಟ್ರಿಲಿ ಆ ಎಲ್ಲಾನು ಹೇಳಿದ್ಮೇಲೆ ಅಲ್ವಾ ನಾನು ಒಪ್ಕೊಂಡಿದ್ದು ಬಡತನ ಇರ್ಲಿ ಶ್ರೀಮಂತಿಕೆ ಇರ್ಲಿ ಎರಡ್ರಲ್ಲೂ ಹೇಗ್ ಜೀವನ ಮಾಡ್ಬೇಕು ಅಂತ ನಮ್ಮಅಮ್ಮ ನನಗ್ ಕಲ್ಸಿದ್ದಾರೆ ಪ್ರೀತಿ ಮಮತೆ ತುಂಬಿರೋ ಜಾಗದಲ್ಲಿ ದುಡ್ಡು ಅಂತಸ್ತು ಅಂತ ಬರುತ್ತಾ ಇನ್ನು ನನ್ ಬಗ್ಗೆ ಆ ರೀತಿಯಲ್ಲಿ ಯೋಚನೆನೇ ಮಾಡಕ್ ಹೋಗ್ಬೇಡ ನಾನು ಮನ್ಸಾರೆ ಇಷ್ಟಪಟ್ಟು ನಿಮ್ಮ ಅಣ್ಣನ ಮದ್ವೆ ಮಾಡ್ಕೊಂಡಿದೀನಿ ಅವ್ರು ನಮ್ಮನೆ ಬಂದ್ರಲ್ಲ ಆವತ್ತಿನ ದಿನವೇ ನನಗೆ ನಿಮ್ಮ ಅಣ್ಣ ತುಂಬ ಇಷ್ಟ ಆದರೂ ನಮ್ಮ ಮನೆಯವ್ರಿಗೂ ಅಷ್ಟೇ ಆದರೆ ಚಿಕ್ಕ ಕನ್ಫ್ಯೂಷನ್ ಆಯಿತು ನಿಮ್ಮ ಅಣ್ಣನ ಮದುವೆಗಣ್ಣ ಅಂತ ಅಂದ್ಕೊಂಬಿಟ್ವಿ ಆದ್ರೂ ನಿಮ್ಮ ಅಣ್ಣನ್ನೇ ಮದುವೆ ಅದೇ ನೋಡು ಹೌದು ಅದಕ್ಕೆ ನಾನು ನಮ್ಮ ಅಣ್ಣಂಗೆ ಹೇಳಿಬಿಟ್ಟಿದ್ದೆ ಇನ್ನು ಮದುವೆ ಅಣ್ಣ ನಾನಂತೂ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಯಾಕೆಂದರೆ ಅದ್ಕೆ ನಾನು ಮದುವೆ ಹೊಟ್ಟೋಗಿಬಿಟ್ರೆ ನಮ್ಮ ಅಣ್ಣನ ಯಾರು ನೋಡ್ಕೋತಾರೆ ಅದಕ್ಕೆ ನಮ್ಮ ಅಣ್ಣಂಗೆ ನಾನು ಅಂದರೆ ಪ್ರಾಣ ನನ್ನ ಬಿಟ್ಟರೆ ಅವನು ಬೇರೆ ಪ್ರಪಂಚನೇ ಗೊತ್ತಿಲ್ಲ ಅವನು ಏನೇ ಮಾಡಿದ್ರು ನನಗೋಸ್ಕರನೇ ಅವನು ಸದ್ಯಕ್ಕೆ ಮದುವೆಯೇ ಬೇಡ ಅಂತ ಹೇಳ್ತಾ ಇದ್ದ ನಾನೇ ಬಲವಂತ ಮಾಡಿ ಅವನ ಹತ್ರ ಪ್ರಾಮಿಸ್ ಹಾಕ್ಸ್ಕೊಂಡಿದ್ದೆ ಇಲ್ಲ ನೀನು ನನಗೆ ಮುಂಚೆಗೆ ಮದುವೆ ಆದ್ರೇ ನಾನು ಮದುವೆ ಆಗೋದು ಅಂತ ನಮ್ಮ ಅಣ್ಣ ಕೂಡ ಬಲವಂತದಿಂದ ನಮ್ಮ ಅಣ್ಣ ಏನಾದರೂ ಚಿಕ್ಕ ಪುಟ್ಟ ಬೇಜಾರು ಮಾಡಿದ್ರೆ ತಪ್ಪುಗಳನ್ನ ಮಾಡಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೋಬಿಡಿ ಇಲ್ಲ ಕಾವೇರಿ ಆ ರೀತಿ ಏನೂ ಬೇಜಾರ್ ಮಾಡ್ಕೊಳ್ಳಲ್ಲ ಅದು ಅದಕ್ಕೆ ಯಾಕಂದರೆ ನಮ್ಮ ಅಣ್ಣನ ಕುಮಾರಣ್ಣನು ತುಂಬ ಕ್ಲೋಸ್ ಫ್ರೆಂಡ್ಸು ಆ ಕುಮಾರ ಅಣ್ಣಗೆ ಆಯ್ತಲ್ಲ ಅಂತ ನಮ್ಮ ಅಣ್ಣ ತುಂಬ ಬೇಜಾರ್ ಮಾಡ್ಕೊಂಡಿರ್ತಾನೆ ಆ ಬೇಜಾರಲ್ಲಿ ಏನಾದರೂ ನಿಮ್ಮನ್ನ ಸರಿಯಾಗಿ ಮಾತಾಡ್ಸಿಲ್ಲ ಅಂದರೆ ಮತ್ತೆ ಏನಾದರೂ ಬೇಜಾರಾದರೆ ನೀವು ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂಡಿದ್ದೀನಿ ಹಾಂ ಕಾವೇರಿ ಖಂಡಿತವಾಗ್ಲು ನಾವೆಲ್ಲ ನಿಮ್ಮ ಅಣ್ಣನಿ ಇಷ್ಟಪಟ್ಟಿದ್ವಿ ಆದರೆ ನಿಮ್ಮ ಅಣ್ಣಂಗೆ ಇದೆಲ್ಲ ಗೊತ್ತಿಲ್ಲ ಅಲ್ವಾ ಅವರು ನನ್ನನ್ನು ಅವ್ರ ಫ್ರೆಂಡ್ ಮದುವೆ ಆಗಿ ಹುಡುಗಿ ಅಂತಲೇ ಅಂದ್ಕೊಂಡಿದ್ರು ಮದುವೆ ಚೌಟ್ರಿಗೆ ಬರೋವರ್ಗು ಅಲ್ಲೇ ಅಲ್ವ ಗೊತ್ತಾಗಿದ್ದೋ ಹಾಗಾಗಿ ನಾನಿನ್ನೂ ಅವ್ರ ಮನಸ್ಸಲ್ಲಿಲ್ಲ ನಾನು ನನ್ನ ಕೈಲಾದ ಪ್ರಯತ್ನನ ನಾನು ಮಾಡ್ತೀನಿ ನಿಮ್ಮ ಅಣ್ಣನ ಮನಸಲ್ಲಿ ಸೇರೋದಕ್ಕೆ ನೀನು ನನಗೆ ಸಹಾಯ ಮಾಡ್ತೀಯ ತಾನೆ ಅಯ್ಯೋ ಅದಕ್ಕೆ ಖಂಡಿತವಾಗ್ಲು ನಾನು ನಿಮ್ಗೆ ಸಹಾಯ ಮಾಡ್ತಂಗಿರ್ತೀನ ನಿಮ್ಮ ಮನೆ ಕಡೆ ಎಷ್ಟು ಅನುಕೂಲವಾಗಿದ್ದೀರಾ ನಿಮ್ಮ ಮನೆಯವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಂಥದ್ರಲ್ಲಿ ನೀವು ನಮ್ಮ ಮನೆಗೆ ಬಂದಿದ್ದೀರಾ ನಾವು ನಿಮ್ಮನ್ನ ರಾಣಿ ಥರ ನೋಡ್ಕೊಬೇಕು ಆದರೆ ಏನು ಮಾಡೋದು ನಮಗೆ ಅಷ್ಟು ಅನುಕೂಲ ಇಲ್ಲ ಅದಕ್ಕೆ ಆದ್ರೂ ನಮ್ಮ ಈ ಪುಟ್ಟ ಮನೆಯಲ್ಲಿ ನೀವೇ ರಾಣಿ ತುಂಬ ಚೆನ್ನಾಗಿ ಮಾತಾಡ್ತೀಯ ನೀನು ನೀವು ಅಷ್ಟೇ ಅದಕ್ಕೆ ನನಗಂತೂ ನೀವ್ ತುಂಬಾ ಇಷ್ಟ ಆಗ್ಬಿಟ್ರಿ ಅಮ್ಮ ಕಾವೇರಿ ನಾನ್ ಸ್ವಲ್ಪ ಕುಮಾರನ್ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಆ ಪಪ್ಪ ಅವ್ನ್ ಪರಿಸ್ಥಿತಿ ಹೇಗಿದ್ಯೋ ಏನೋ ರಾಮ ಇವಾಗ ಮದ್ವೆ ಮಾಡ್ಕೊಂಡ್ ಬಂದಿದ್ಯಾಲ್ಲಾ ಆಚೆ ಹೋಗ್ಬಾರ್ದು ಕಣಪ್ಪ ಮದ್ವೆಸ್ರಲ್ಲಿಯೇ ಎಲ್ಲೂ ಒಬ್ಬಡ ಮನೆಯಲ್ಲೇ ಇರು ಹೌದಣ್ಣ ಇಲ್ಲೇ ಇರು ಕಾವೇರಿ ನಿಂಗೆ ಗೊತ್ತಾಯ್ತಾ ಏನೆಲ್ಲ ಆಯ್ತು ಅಂತ ಗೊತ್ತಿದ್ದು ಗೊತ್ತಿದ್ದು ಹೇಳ್ತಿದ್ಯಲ್ಲಮ್ಮ ಪಾಪಾ ಅವನ್ ಮದ್ವೆ ನಿಂತೋಗಿ ಇವಾಗ ನನ್ ಮದ್ವೆ ಆಗೋಗಿದೆ ಅವ್ನು ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾನೆ ಮತ್ತೆ ಅವರ ಅಮ್ಮ ಎಷ್ಟು ಬೇಜಾರ್ ಮಾಡ್ಕೊಂಡಿರ್ತಾರೆ ನಾನು ಹೋಗಿ ನೋಡ್ಲಿಲ್ಲ ಅಂತ ನನ್ನ ಬಗ್ಗೆ ತಪ್ಪಾಗಿ ಏನಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ ಇರು ಒಂದ್ ಹತ್ತು ನಿಮಿಷ ಆ ಸರಿ ಅಣ್ಣ ಬೇಗ ಬಂದ್ಬಿಡು ಉಕಣಪ್ಪ ರಾಮ ಮದ್ಲಾಗ್ ಬಂದಿದಿರಾ ಮದ್ವೆಲ್ ಅಂದ್ರು ಏನೋ ಮನೆಯಲ್ಲಾದರೂ ಕೆಲವು ಶಾಸ್ತ್ರಗಳು ಮಾಡಣ ಗಂಡು ಎಣ್ಣು ಇಬ್ಬರು ಕೂರಿಸ್ಬಿಟ್ಟು ಮಡ್ಲಕ್ಕ ಶಾಸ್ತ್ರ ಮಾಡ್ಬೇಕಲ್ಲ ಒಂದ್ ಐದು ಮನೆಗೆ ಹೋಗ್ಬಿಟ್ಟು ಮಡ್ಲಕ್ಕ ಬರ್ರಿ ಐದು ಮನೆಗೆ ಊನಪ್ಪ ಶಾಸ್ತ್ರಗಳು ಮಾಡಬೇಕು ಒಂದ್ಯಾರ ಬಿಡಬಾರ್ದು ಕಾಲ ಶಾಸ್ತ್ರ ಅಂತ ಹಂಗ್ ಆಗ್ತದ ಆಗ್ತದಾ ಇವೆಲ್ಲ ಕಲ್ತ್ಕೊಂಡ್ರಲ್ವಾ ನೋಡ್ಕೊಂಡ್ರಲ್ವಾ ನಾಳೆ ದಿನ ನಿನ್ ತಂಗಿ ಮದ್ವೆ ಆದಾಗ್ಲು ನಿಮಗೆಲ್ಲ ಅದು ಸರಿ ಅಜ್ಜಿ ಆಯ್ತು ಬರ್ತೀನಿ ಬೇಗ ಓನಪ್ಪ ಆಯ್ತು ಬೇಗ ಬಂದ್ಬಿಡು ನಾನ್ ಹೋಗಿ ಒಂದ್ ಐದ್ ಮನೆಗೆ ಮಡ್ಲಕ್ಕಿ ರೆಡಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅವ ಕಾವೇರಿ ನಾನು ಹೋಗಿ ಒಂದ್ ಐದ್ ಜನ ಮುತಿದ್ರಿಗೆ ಕರ್ಬಿಡ್ ಬರ್ತೀನಿ ನೀನು ಇಲ್ಲಿ ರೆಡಿ ಮಾಡ್ಕ ಆರ್ತಿ ತಟ್ಟೆ ಮತ್ತೆ ಹಣ್ಣುಗಳು ಹೂವ ಎಲ್ಲ ಇದಾವಲ್ಲ ಹ್ಮ್ ಅಜ್ಜಿ ಇದೆ ಇದೆ ಏನಾದ್ರು ಬೇಕಾದ್ರೆ ಹೇಳವಾ ಹೆಂಗೋ ಆಚೆ ಹೋಗ್ತಿದ್ದೀನ ಬಿಡ್ತೀನಿ ಬಂದ್ಬಿಡ್ತೀನಿ ಅಜ್ಜಿ ಅದು ದೀಪದ ಎಣ್ಣೆ ಮತ್ತೆ ಗಂಧದ ಕಡ್ಡಿ ಕರ್ಪೂರ ಮತ್ತೆ ಎಲ್ಲ ಅಡಿಕೆ ಬಾಳೆಹಣ್ಣು ಬೇಕು ಅಜ್ಜಿ ಬಂದಿರೋರಿಗೆ ಕೊಡೋದಕ್ಕೆ ಓ ಎಲ್ಲ ಅಡಿಕೆ ಬಾಳೆಹಣ್ಣು ದೀಪ ದೀಪದ ಎಣ್ಣೆ ಮತ್ತೆ ಗಂಧದ ಕಡಿನಾ ಹ್ಞೂ ಆಯ್ತು ಬಿಟ್ಟು ಬರ್ತೀನಿ ಬೇರೆ ಏನಾದ್ರು ಬೇಕೇನವಾ ಇಲ್ಲ ಅಜ್ಜಿ ಸಾಕು ಅಷ್ಟೇ ಅಷ್ಟೇ ಕುಂಕುಮ ಎಲ್ಲ ಐತಾನೆ ಹ್ಞೂ ಅಜ್ಜಿ ಅಷ್ಟು ಕುಂಕುಮ ಎಲ್ಲ ಇದೆ ಹ್ಞೂ ಆಯಿತು ಅಷ್ಟು ರೆಡಿ ಮಾಡ್ಕೋ ಎಲ್ಲ ಜೋಡಿಸ್ಕೋ ಬರ್ತೀನಿ ನಾನು ಹೋಗಿ ಸರಿ ಅಜ್ಜಿ ಆಯಿತು ಅದಕ್ಕೆ ಬನ್ನಿ ಅದಕ್ಕೆ ಈಗ ಕುತ್ಕೊ ಬನ್ನಿ ಇಲ್ಲಿ ನಾನೆಲ್ಲ ರೆಡಿ ಮಾಡ್ತೀನಿ ನೀವು ಆರಾಮಾಗಿ ಕುತ್ಕೊಳ್ಳಿ இல்ல காவேரி இப்போ சேர்க்கு ரெடி மாணா அய்யோ அதுக்கே நீவத்து வந்தீரா யா யாது என்னெல்லா நம்மிரை நான் ரெடி மாத்தீனி நீ வேற சுத்தீர்ப்பா நீ குத் நானோ அது நிமிஷம் ரெடி மாட் தீனி காவேரி இ மட்லக்கி ஷாஸ்த் அந்த ஏன்னா ಅದೊದ್ಕೆ ನಾನು ನೋಡಿದ್ದೀನಿ ಮದ್ವೆ ಹೊಸದ್ರಲ್ಲಿ ಗಂಡು ಹೆಣ್ಣು ಮನೆಗೆ ಬಂದಾಗ ಒಂದು ಐದು ಜನ ಮುತ್ತೈದ್ರಿಂದ ಮಡ್ಲಕ್ಕಿ ತಗೋಬೇಕಂತೆ ಐದು ಜನ ಮನೆಗೆ ಹೋಗಿ ಗಂಡು ಹೆಣ್ಣು ಇಬ್ರು ಅಲ್ಲಿ ಮಡ್ಲಕ್ಕಿ ತುಂಬಿಸ್ತಾರೆ ಮಡ್ಲಕ್ಕಿ ತುಂಬಿಸ್ಕೊಂಡು ಬರೋದು ಓಹ್ ಹೌದಾ ಹೌದು ಅದಕ್ಕೆ ಒಂಥರ ಚೆನ್ನಾಗಿರುತ್ತೆ ಬನ್ನಿ ಸರಿ ಕಾವೇರಿ ಅದು ನಿಮ್ಮ ಅಣ್ಣ ನನ್ನನ್ನು ಮಾತಾಡಿಸ್ಲೇ ಇಲ್ವಲ್ಲ ಅದಕ್ಕೆ ಅದೇ ಅವ್ನು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾನೆ ಅವ್ ಫ್ರೆಂಡಿಗೆ ಹಂಗ ಆಯ್ತಲ್ಲ ಅಂತ ಏನಾಗಲ್ಲ ಸರಿ ಹೋಗ್ತಾನೆ ಅದು ಅಲ್ಲದೆ ಅವನು ಜಾಸ್ತಿ ಹೆಣ್ಮಕ್ಳನ್ನ ಜಾಸ್ತಿ ಮಾತಾಡಿಸೋದಿಲ್ಲ ಸಂಕೋಚ ಜಾಸ್ತಿ ಅವನು ತುಂಬಾ ಕ್ಲೋಸ್ ಆಗಿರೋದು ಅಂದ್ರೆ ನಾನು ಒಬ್ಲತ್ರ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಿಡಿ ಸರಿ ಹೋಗ್ತಾನೆ ಅವನು ಬನ್ನಿ ನೀವು ಕೂತ್ಕೊ ಬನ್ನಿ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋ ವೀಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದೀನಿ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತೆ ಫ್ರೆಂಡ್ಸ್ ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋನ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಶೇರ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬಾಯ್